ವಂದಿಸುದಾದಿಯಲಿ ಗಣನಾಥನ, ವಂದಿಸುದಾದಿಯಲಿ ಗಣನಾಥನ. ಸಂದೇಹ ಸಲ್ಲ ಶ್ರೀ ಹರಿಯಾಜ್ಞೆಯಿದ ಕುಂಟು, ವಂದಿಸುದಾದಿಯಲಿ ಗಣನಾಥನ. ಹಿಂದೆ ರಾವಣ ತಾನು ವಂದಿಸದೆ ಗಜಮುಖನ ನಿಂದು ತಪವನ್ನು ಗೈದು ವರ ಪಡೆಯಲು. ಹಿಂದೆ ರಾವಣ ತಾನು ವಂದಿಸದೆ ಗಜಮುಖನ ನಿಂದು ತಪವನ್ನು ಗೈದು ವರ ಪಡೆಯಲು, ಒಂದು ನಿಮಿಷದಿ ಬಂದು ವಿಘ್ನವನ್ನು ಆಚರಿಸಿ ತಂದ ವರಗಳನ್ನೆಲ್ಲ ಧರೆಗೆ ಇಳಿಸಿದನು. ವಂದಿಸುದಾದಿಯಲಿ ಗಣನಾಥನ. ಸಂದೇಹ ಸಲ್ಲ ಶ್ರೀ ಹರಿಯಾಜ್ಞೆಯಿದ ಕುಂಟು. ಇಂದು ಜಗವೆಲ್ಲ ಉಮೇನಂದನನ ಪೂಜಿಸಲು ಚಂದದಿಂ ಸಕಲ ಸಿರಿಗಳ ನೀತು ತಂದೆ ಸಿರಿ ಪುರಂದರ ವಿಠಲನ ಸೇವೆಯೋಳು ಬಂದ ವಿಘ್ನಗಳ ಕಳೆದು ಆನಂದವನು ಕೊಡುವ. ವಂದಿಸುದಾದಿಯಲಿ ಗಣನಾಥನ. ಸಂದೇಹ ಸಲ್ಲ ಶ್ರೀ ಹರಿಯಾಜ್ಞೆಯಿದ ಕುಂಟು, ವಂದಿಸುದಾದಿಯಲಿ ಗಣನಾಥನ. ಗಣನ
ಗಣನಾಥನ.